ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಗೆ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಗೆ, ನಮ್ಮ ಕರ್ನಾಟಕ ಸೇನೆಗೆ, ಸರೋಜಿನಿ ಮಹಿಷಿ ವರದಿಗೆ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಗೆ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಗೆ, ನಮ್ಮ ಕರ್ನಾಟಕ ಸೇನೆಗೆ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಮಾಡುತ್ತಿರುವ ಡಾಕ್ಟರ್ ಸಿದ್ದರಾಮಯ್ಯ ಸಾಹೇಬರಿಗೆ, ಕರ್ನಾಟಕ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಗೆ, ಸಿಎಂ ಬಸವರಾಜ್ ಪಡಕೋಟಿ ಅಣ್ಣನಿಗೆ, ಸಿಎಂ ಬಸವರಾಜ್ ಪಡಕೋಟಿ ಅಣ್ಣನಿಗೆ.
ಏ, ಹಿಂದೆ ಬಾರ ಗೆಳೆಯ.
ನಲವತ್ತು ಹೋರಾಟ ಜಾರಿ ಆಗಿದೆ. ಎಂಬತ್ತು ಪರ್ಸೆಂಟ್ ಕನ್ನಡ ಮಕ್ಕಳು ಉದ್ಯೋಗ ಸಿಗುತ್ತೆ ಸರ್ಕಾರದಲ್ಲಿ.
ಒಳ್ಳೇದಾಯ್ತು, ಒಳ್ಳೇದು, ತುಂಬಾ.
ನಾವು ಹೋರಾಟ ಮಾಡಿದ್ದು. ಮಹಿಷಿ ವಿರುದ್ಧ ಹೋರಾಟ ನಮ್ಮ ಜಾರಿಗೆ ಬರಲಿ ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ ಸತತ ಒಂದೇ ತಿಂಗಳಿಂದ. ಮೊದಲನೇದಾಗಿ ಸರ್ಕಾರಕ್ಕೆ ಅಭಿನಂದನೆಗಳು. ಯಾಕಂದ್ರೆ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಶೇಕಡ ಎಂಬತ್ತರಷ್ಟು ಉದ್ಯೋಗಗಳು ಕನ್ನಡ ಮೀಸಲಾತಿ ಮಾಡ್ಬೇಕಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ ನಮ್ಮ ಕನ್ನಡ ಸೇನೆ ವತಿಯಿಂದ. ಇವತ್ತು ಜಾರಿಗೆ ಆಗಿದೆ. ನಿನ್ನೆ ಮುಖ್ಯಮಂತ್ರಿ ಆದೇಶ ಮಾಡಿದ್ದಾರೆ. ತುಂಬ ಖುಷಿಯಾಗಿದೆ. ಇಡೀ ಕರ್ನಾಟಕ ಜನತೆ, ಕನ್ನಡದ ಮಕ್ಕಳಿಗೆ, ನಾಡಿನ ಮಕ್ಕಳಿಗೆ ಖುಷಿಯಾಗಿದೆ. ಇವತ್ತು ಡಿ ಮತ್ತು ಸಿ ದರ್ಜಿ ನೂರರಷ್ಟು ಮತ್ತು ಟಿ ಸಿ ಮತ್ತು ಬಿ ಎಲ್ಲ ಎಂಬತ್ತು ಭಾಗ ಅಂತೇಳಿ ಉದ್ಯೋಗ ನಿನ್ನೆ ಆಯ್ಕೆ ಮಾಡಿದ ಸರ್ಕಾರ. I T B ಟಿಯಲ್ಲಿ ಆಗಿರ್ಬೋದು, ಸರ್ಕಾರಿ ಆಗಿರ್ಬೋದು, ಖಾಸಗಿಯಲ್ಲಿ ಆಗಿರ್ಬೋದು, ಸರ್ಕಾರ ಒಂದು ಒಳ್ಳೆಯ ತೀರ್ಮಾನ ಮಾಡಿದೆ. ಡಾಕ್ಟರ್ ಸರೋಜಿನಿ ಮಹಿಷಿ ಎಂಬತ್ತಾರರಿಂದ ಹೋರಾಟ ನಡೀತಾ ಇತ್ತು. ಇವತ್ತು ಜಾರಿಗೆ ಆಗಿದೆ ನಿನ್ನೆ ಸದ- ಸದನದಲ್ಲಿ. ಭಾಳ ಹೆಮ್ಮೆ ಇವತ್ತು ನಾಡಿನ ಮುಖ್ಯಮಂತ್ರಿಗೆ ಮತ್ತು ಕಾರ್ಮಿಕ ಸಚಿವರಿಗೆ, I T B T ಸಚಿವರಿಗೆ ಅಭಿನಂದನೆಗಳು. ಇವತ್ತು ನಮ್ಮ ಕನ್ನಡ ಸೇನೆ ಇಡೀ ರಾಜ್ಯಾದ್ಯಂತ ಹೋರಾಟ ಇಪ್ಪತ್ತೇಳು ಜಿಲ್ಲೆಯಲ್ಲಿ ಹೋರಾಟ ಮಾಡಿತ್ತು. ಆ, ಜಿಲ್ಲಾ ಅಧಿಕಾರಿ ಮುಖಾಂತರ ಮನವಿ ಕೊಡೋಂಥ ಕೆಲಸ ಆಗಿತ್ತು. ಇವತ್ತೆಲ್ಲ ನಮ್ಮ ಹೋರಾಟಕ್ಕೆ ಯಶಸ್ವಿಯಾಗಿದೆ. ನಮ್ಮ ಕನ್ನಡ ಸೇನೆಗೆ, ಆ ಸರ್ಕಾರಕ್ಕೆ ಅಭಿನಂದನೆಗಳು.
Okay okay.
ಅಭಿನಂದನೆ. ಯಾಕಂದ್ರೆ ಏಳು ಕೋಟಿ ಕನ್ನಡಿಗರ ಅಭಿನಂದನೆ ಹೇಳ್ತೀವಿ. ಯಾಕಂದ್ರೆ ಮೂವತ್ತು ನಲವತ್ತು ವರ್ಷದ ಹೋರಾಟ ಇವತ್ತು ಜಾರಿಗೆ ಆಗಿದೆ ಅಂದ್ರೆ ಮೊದಲನೇ ಮುಖ್ಯಮಂತ್ರಿಗೆ ಅಭಿನಂದನೆಗಳು. ಯಾಕಂದ್ರೆ ಕನ್ನಡದ ಕೆಲಸ ಒಳ್ಳೆ ಕೆಲಸ ಮಾಡ್ತಾರೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ. ಯಾಕಂದ್ರೆ ವಿಧಾನಸೌಧ ಮುಂಭಾಗದಲ್ಲಿ ಭುವನೇಶ್ವರಿ ಇಪ್ಪತ್ತೈದು ಅಡಿ ಭುವನೇಶ್ವರಿ ಕಂಚಿನ ಪುತ್ಥಳಿ ಮಾಡ್ತಾ ಇದ್ದಾರೆ. ಮತ್ತೆ ಕನ್ನಡದ ಮೇಲೆ ಅಪರಾಧ ಗೌರವ ಕನ್ನಡ ಕಾವಲುಗಾರ ಸಮಿತಿ ಅಧ್ಯಕ್ಷರಾಗಿದ್ದರು ನಲವತ್ತು ಮೂವತ್ತು ವರ್ಷ ಹಿಂದೆ ಅವರು. ಅದರಿಂದ ಅವ್ರಿಗೆ ಅಭಿನಂದನೆಗಳು, ಕನ್ನಡ ಸಚಿವರಿಗೆ ಅಭಿನಂದನೆಗಳು.
ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಕರ್ನಾಟಕ ಸೇನೆಯ ನಮ್ಮ ರಾಜ್ಯಾಧ್ಯಕ್ಷರಾದ ಬಸವರಾಜ್ ಪಡಕೋಟೆಯವರ ನೇತೃತ್ವದಲ್ಲಿ ನಾವೆಲ್ಲರೂ ಎಲ್ಲ ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಇದ್ರ ಬಗ್ಗೆ ಒಂದು ಎರಡು ಮೂರು ತಿಂಗಳ ಹಿಂದೆನೇ ನಾವು ಹೋರಾಟಗಳನ್ನ ಶುರು ಮಾಡಿದ್ವಿ. ಮೊನ್ನೆ ನಮ್ಮ ಒಂದು ವಾರ್ಷಿಕ ಮಹಾಸಭೆಯಲ್ಲಿ ನಿರ್ಣಯನೇ ತಗೊಂಡ್ವಿ. ನಾವು ನಮ್ಮ ಕರ್ನಾಟಕ ಸೇನೆಯಿಂದ ಪ್ರತಿ ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಇದ್ರ ಬಗ್ಗೆ ಹೋರಾಟ ಮಾಡಬೇಕು, ಇದ್ರ ಬಗ್ಗೆ ಮನವಿ ಸಲ್ಲಿಸಬೇಕು ಅಂತ. ಅದೇ ಥರ ನಮ್ಮ ಜಿಲ್ಲಾಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು ಮತ್ತು ಹೋಬಳಿ ಅಧ್ಯಕ್ಷರು ಎಲ್ಲರೂ ಸೇರಿ ಜಿಲ್ಲಾಧ್ಯಕ್ಷರುಗಳಿಗೆ, ತಹಸೀಲ್ದಾರ್ಗಳಿಗೆ ಮನವಿಯನ್ನು ಸಲ್ಲಿಸಿ ಸರ್ಕಾರದ ಒತ್ತಡ ತಂದ್ವಿ. ಇವತ್ತು ಅದರ ಪ್ರತಿಫಲವಾಗಿ ಇವತ್ತು ನಮ್ಮ ರಾಜ್ಯಕ್ಕೆ, ನಮ್ಮ ರಾಜ್ಯದ ಮಕ್ಕಳಿಗೆ ಉದ್ಯೋಗದ ಅವಕಾಶವನ್ನು ಸರ್ಕಾರ ಕಲ್ಪಿಸ್ಕೊಟ್ಟಿದೆ. ಸರೋಜಿನಿ ಮಹಿಷಿ ವರದಿಯನ್ನು ಯಥಾವತ್ತಾಗಿ ಜಾರಿಗೆ ತರೋದ್ರಲ್ಲಿ ನಿಟ್ಟಿನಲ್ಲಿ ಇವತ್ತು ವರದಿಯನ್ನು ವಿಧಾನಮಂಡಲದಲ್ಲಿ ಮಂಡಿಸ್ತಾ ಇದ್ದಾರೆ. ಜೊತೆಗೆ ಸರೋಜಿನಿ ಮಹಿಷಿನಲ್ಲಿ ಎಷ್ಟು ಪರ್ಸೆಂಟ್ ಉದ್ಯೋಗ ಕೊಡಬೇಕು ಅದು ಸರಿಯಾಗಿ ಉಲ್ಲೇಖ ಆಗಿರಲಿಲ್ಲ. ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅಂತ ಸರ್ಕಾರ ಇವತ್ತು ಮನವಿ ನಮ್ಮ ಮನವಿ ಪರಿಗಣಿಸಿ ಕೊಟ್ಟಿದೆ. ಇದು ಎಲ್ಲ ಕನ್ನಡ ಪರ ಹೋರಾಟಗಾರರಿಗೂ ಸಲ್ಲುವ ಒಂದು ಜಯ. ಜೊತೆಗೆ ನಮ್ಮ ಕರ್ನಾಟಕ ಸೇನೆ ಕೂಡ ಬಹಳ ವರ್ಷಗಳಿಂದ ಇದ್ರ ಬಗ್ಗೆ ಹೋರಾಟ ಮಾಡ್ಕೊಂಡ್ ಬಂದಿತ್ತು. ನಮ್ಮ ಬಸವರಾಜ ಪಡಕೋಟೆಯವರಾಗಲಿ ಮತ್ತು ಲಕ್ಷ್ಮೀ ಅಪ್ಪರಾಗಲಿ ಮತ್ತು ಎಲ್ಲರೂ ಕೂಡ ಹೋರಾಟಗಳನ್ನ ಮಾಡಿದ್ದೀವಿ. ಆ ಹೋರಾಟದ ಫಲವಾಗಿ ಇವತ್ತು ನಮಗೆ ಜಾರಿಗೆ ಬಂದಿದೆ. ಬಹಳ ಸಂತೋಷ ಆಗ್ತಾ ಇದೆ. ಅದಕ್ಕೆ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಮುಖ್ಯಮಂತ್ರಿಗಳಿಗೂ, ಕರ್ನಾಟಕ ಸರ್ಕಾರಕ್ಕೂ, ವಿರೋಧ ಪಕ್ಷದವ್ರಿಗೂ ಮತ್ತು ಎಲ್ಲ ಕನ್ನಡ ಪರ ಹೋರಾಟಗಾರರಿಗೂ ಅಭಿನಂದನೆಗಳು ಸಲ್ಲಿಸ್ತೇನೆ.